ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶ್ರೀ ಗೌರಿ. ಈಗ ಸುಮಾರು ಒಂದು ಹದಿನೈದು ವರ್ಷದಿಂದ ಆಯುರ್ವೇದಿಕ್ ಹಾಸ್ಪಿಟಲ್ಸ್ ಒಳಗ ಈವನ್ ಗವರ್ಮೆಂಟ್ ಕೂಡ ಪ್ರಮೋಟ್ ಮಾಡ್ತಾ ಇದೆ. ಏನಂದ್ರೆ ಸ್ವರ್ಣ ಪ್ರಾಶನ ಹಾಕಿಸ್ರಿ ಮಕ್ಕಳಿಗೆ, ಏಳು ವರ್ಷದ ಒಳಗಿನ ಮಕ್ಕಳಿಗೆ ಅಪ್ ಟು ಅಥವಾ ಹದಿನಾರು ವರ್ಷದವರೆಗಿನ ಮಕ್ಕಳಿಗೆ ನೀವು ಸ್ವರ್ಣ ಪ್ರಾಶನ ಹಾಕಿಸ್ರಿ ಅಂತ. ಹಂಗಂದ್ರೆ ಏನು ಅಂತ ಅದ್ರ ಬಗ್ಗೆ ನೋಡೋಣ. ಫಸ್ಟ್ ಟೈಮ್ ಯಾರು ನನ್ನ ಚಾನೆಲ್ ನೋಡ್ತಾ ಇದ್ದೀರಿ ಅಥವಾ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ಯಾರು ನೋಡ್ಲಿಕತ್ತೀರಿ, ದಯವಿಟ್ಟು it is my request, ಮೊದಲು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆಮೇಲೆ ಲೈಕ್ ಮಾಡ್ರಿ. ನಿಮ್ಗೆ ವಿಷಯ ಲೈಕ್ ಆಯ್ತು ಅಂದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ನಿಮ್ಮ ಒಪಿನಿಯನ್ಸ್ ಅನ್ನ ಮತ್ತು ನಿಮ್ಮ ಎಲ್ಲ ಹಿತೈಷಿಗಳ ಜೊತೆಗೆ ಇದನ್ನ ಶೇರ್ ಮಾಡ್ಕೊಡ್ರಿ. ಈ ಸ್ವರ್ಣ ಪ್ರಾಶನ ಅನ್ನುವಂತ ಶಬ್ದ ಅಂತೂ ಎಲ್ಲರೂ ಕೇಳಲಿಕತ್ತೀರಿ, ಹೌದಾ? ಇವತ್ತು ಅದ್ರ ಬಗ್ಗೆ ಬೀಯಿಂಗ್ ಎನ್ ಆಯುರ್ವೇದಿಕ್ ಫಿಸಿಷಿಯನ್ ನನಗ ಅಧಿಕಾರ ಐತಿ ಅಂತ ತಿಳ್ಕೊಂಡು ನಾ ಮಾತಾಡ್ಲಿಕತ್ತೀನಿ. ಸೊ ಇದನ್ನ ನೀವು ನಿಮ್ಗೆ ಇಷ್ಟ ಆದ್ರೆ ಡೆಫಿನೆಟ್ಲಿ ಲೈಕ್ ಮಾಡ್ರಿ. ನೋಡ್ರಿ, ಇದು ಸ್ವರ್ಣ ಪ್ರಾಶನದ ಬಗ್ಗೆ ಏನು ಅಂತ ಹೇಳಿದ್ರೆ ಫಸ್ಟ್ ನಾವು ನಮ್ಮ ರೂಟಿಗೆ ಹೋಗೋಣ. ನಮ್ಮಲ್ಲಿ ಕಾಶ್ಯಪ ಸಂಹಿತಾ ಅಂತ ಒಂದು ಟೆಕ್ಸ್ಟ್ ಅದ, ಆಯುರ್ವೇದಿಕ್ ಟೆಕ್ಸ್ಟ್. ಹೆಂಗ ಚರಕಾಚಾರ್ಯರು ಸುಶ್ರುತಾಚಾರ್ಯರು ಹೆಂಗಿದ್ರು ಹಂಗ ಕಾಶ್ಯಪಾಚಾರ್ಯರು ಕೂಡ ಇದ್ರು. ಅವ್ರು he was a paediatrician, the famous paediatrician ಅಂತ ಹೇಳ್ಬೋದು. ಅವ್ರು ಕೆಲವೊಂದು ತಮ್ಮ ಸಂಹಿತಾ ಒಳಗೆ ಏನ್ ಬರ್ದಾರ ಈ ಸ್ವರ್ಣ ಪ್ರಾಶನದ ಬಗ್ಗೆ ಅಂದ್ರೆ ನಾನು ಹೇಳ್ತೇನೆ ನಿಮಗ. ಸುವರ್ಣ ಪ್ರಾಶನಂ ಹಿ ಏತತ್ ಮೇಧ ಅಗ್ನಿ ಬಲವರ್ಧನಂ ಆಯುಷ್ಯಂ ಮಂಗಲಂ ಪುಣ್ಯಂ ವೃಷಂ ವರ್ಣಂ ಗೃಹಾಪಹಂ ಮಾಸಾತ್ ಪರಮ ಮೇಧಾವಿ ವ್ಯಾಧಿರ್ಭಿನ್ನ ಚ ದೃಶ್ಯತೆ ಷಡಭಿಃ ಮಾಸೈಹಿ ಶ್ರುತಧರಃ ಸುವರ್ಣ ಪ್ರಾಶನಾತ್ ಭವೇತ್ ಅಂತ ಹೇಳಾರು. ಇದ್ರ ಅರ್ಥ ಏನು? ಇದನ್ನ ನಾವು ಒನ್ ಬೈ ಒನ್ ಡಿಕೋಡ್ ಮಾಡ್ಕೊಂತ ಹೋಗೋಣ ಅಂತ. ಅದ್ರ ಜೊತೆಗೆ ನಾವು ಈ ಇದು ಹೆಂಗಂದ್ರ ಆಯುರ್ವೇದದೊಳಗ ಎಲ್ಲವನ್ನು ಸೂತ್ರ ರೂಪದೊಳಗ ಹೇಳ್ಬಿಡ್ತಾರ. That is the ಒಂದ್ ರೀತಿ ಪ್ರಾಬ್ಲಮ್ ಅನ್ಬೋದು, ಒಂದ್ ರೀತಿ that is a boon ಅಂತ ಹೇಳ್ಬೋದು. ಎಲ್ಲವೂ ಸೂತ್ರ ರೂಪದೊಳಗೆ ಇರ್ತಾವ್ರಿ. ಅವನು ಡಿಕೋಡ್ ಮಾಡೋದೇ ಆಕ್ಚುಲಿ ಆಯುರ್ವೇದಿಕ್ ಫಿಸಿಷಿಯನ್ಸ್ ಕೆಲ್ಸ. ಅದು ಡಿಕೋಡ್ ಮಾಡ್ಲಿಕ್ಕೆ ಎಷ್ಟೋ ಸರಿ ಆಗ್ಲಾರ್ದಕ್ಕ ನಾವು ಸಮಾಜವನ್ನ ರೀಚ್ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಎಷ್ಟು ಕ್ಲಿಯರ್ ಆಗಿ ಸ್ವರ್ಣಪ್ರಾಶನದ ಬಗ್ಗೆ ಹೇಳಾರ ಅಂತಂದ್ರೆ ನಾನು ಅದನ್ನ ಈಗ ನಿಮ್ಗೆ ಎಲ್ಲರಿಗೂ ಹೆಂಗ ಡಿಕೋಡ್ ಮಾಡಿ ಹೇಳ್ತೀನಿ ನೋಡ್ರಿ. Because see, Ayurveda is such a primitive and most scientific and evidence based medical system. ಅದು ನೀವು ಅದಕ್ಕೆ ಯಾವುದೇ ರೀತಿಯಲ್ಲೂ ಆ ತಪ್ಪು ಕಲ್ಪನೆ ಮಾಡ್ಕೊಳಿಕ್ ಚಾನ್ಸೇ ಇಲ್ಲ. ಬಟ್ ಏನು ಅನ್ಫಾರ್ಚುನೇಟ್ಲಿ ನಮ್ ಜನರು ಅವ್ರ ಬಿಹೇವಿಯರ್ ನೋಡಿದಾಗ ಬಹಳ ಬಹಳ ಬೇಜಾರಾಗ್ತದ. ಅದಕ್ಕೆ ನಮ್ದು ಜವಾಬ್ದಾರಿ ಐತಿ. ಅದ್ರಿಂದ ಇವತ್ತು ಈ ಸ್ವರ್ಣಪ್ರಾಶನದ ಬಗ್ಗೆ ಮಾತಾಡೋಣ. ಈಗ ನೋಡ್ರಿ, ಈ ಸ್ವರ್ಣ ಅನ್ನೋದು ಅದು ಗೋಲ್ಡ್ ಭಸ್ಮ. ಸುವರ್ಣ ಭಸ್ಮ ಅಂದ್ರ ಪ್ಯೂರ್ ಗೋಲ್ಡ್ ಭಸ್ಮ. ನಮ್ಮ ದೇಹದೊಳಗ ಹೆಂಗ ಕಬ್ಬಿಣದ ಅಂಶ, ಕಾಪರ್ನ ಅಂಶ, ತಾಮ್ರದ ಅಂಶ, ಹೆಂಗ ಎಲ್ಲಾ ರೀತಿ ಖನಿಜಾಂಶಗಳು ಇರ್ತಾವ, ಹಂಗೆ ನಮ್ಮ ದೇಹಕ್ಕೆ ಸುವರ್ಣನು ಕೂಡ ಬೇಕು. ಆರಂ ಫಾರಂ ನಲ್ಲಿ ಅದು ನಮ್ಮ ದೇಹದಲ್ಲೂ ಕೂಡ ಇರ್ತದ. ಬಟ್ ಈಗ ನಾವೇನ್ ಕಿವಿಗೆ ಮೂಗಿಗೆ ನತ್ತು ಅವೆಲ್ಲ ಹಾಕೋತೀವಲ್ಲ, ಈ ರೂಪದಲ್ಲಿ ಇರುವುದಿಲ್ಲ. ಇದನ್ನ ಕಂಪ್ಲೀಟ್ ಆಗಿ ಶೋಧನೆ ಮಾಡ್ಲಾಗ್ತದೆ. ಬಹಳಷ್ಟು ಅಷ್ಟಶೋಧಿತ ಸುವರ್ಣ ಭಸ್ಮ ಅಂತ ನಮ್ಮಲ್ಲಿ ಹೇಳ್ತೀವಿ. ಬಹಳ ಅಥೆಂಟಿಕ್ ಇರುವಂತ ಕಂಪನಿಗಳು ಮಾತ್ರ ಮಾಡ್ತಾರೆ. ಅದಕ್ಕೆ ಸ್ವರ್ಣ ಭಸ್ಮದ ಬಗ್ಗೆ ನೀವೇನೇ ತಗೋಬೇಕಾದ್ರೂ ಕೂಡ ಕರೆಕ್ಟ್ ಕ್ವಾಲಿಫೈಡ್ ಆಯುರ್ವೇದಿಕ್ ಫಿಸಿಷಿಯನ್ಸ್ ಇರ್ಬೇಕು ಮತ್ತು ಅವರು ಕೂಡ ಬಹಳ ಸ್ಟ್ಯಾಂಡರ್ಡ್ ಮೆಡಿಸಿನ್ಸ್ ಯೂಸ್ ಮಾಡ್ತಿರ್ಬೇಕು. ಸುಮ್ನೆ ಏನೋ ಒಂದು ಚೀಪ್ ರೇಟಿಗೆ ಸಿಕ್ತು ಅಂತ ಮಾಡಕ್ ಹೋಗ್ಬಾರ್ದು. Because ಅವು ಕಂಪ್ಲೀಟ್ ನ್ಯಾನೋ ಪಾರ್ಟಿಕಲ್ಸ್ ಆಗ್ಬೇಕು. ಎಷ್ಟರ ಮಟ್ಟಿಗೆ ಅಂದ್ರೆ ಆ ಫೈವ್ ಟು ಸಿಕ್ಸ್ಟಿ ನ್ಯಾನೋಮೀಟರ್ಸ್ ಅಂತ ಹೇಳ್ತೀವಿ. ಅಂದ್ರೆ sixtieth billion part of meter ಅಂತ ಹೇಳ್ತಾರಲ್ಲ, ಆ ಲೆವೆಲ್ಗೆ ಅದು ಸ್ಮಾಲೆಸ್ಟ್ ನ್ಯಾನೋ ಪಾರ್ಟಿಕಲ್ ಆದಾಗ ಮಾತ್ರ ದೇಹ ಅದನ್ನ ಅಬ್ಸಾರ್ಬ್ ಮಾಡ್ಕೊಂತದ, ಬ್ಲಡ್ ಸ್ಟ್ರೀಮ್ ಒಳಗದು ಅಬ್ಸಾರ್ಬ್ ಆಗ್ಲಿಕ್ಕೆ ಹೆಲ್ಪ್ ಆಗ್ತದ. ಈಗ ಈ ರೀತಿಯಾಗಿ ನ್ಯಾನೋ ಪಾರ್ಟಿಕಲ್ಸ್ ಒಳಗಿರುವಂತಹ ಈ ಸುವರ್ಣ ಭಸ್ಮ ದೇಹವನ್ನ ಎಂಟ್ರಾಗಿ ಏನ್ ಮಾಡ್ತಾವು ಅಂತಂದ್ರೆ, ಫಸ್ಟ್ ಆಫ್ ಆಲ್ ಇವು ಆಂಟಿ ಆಕ್ಸಿಡೆಂಟ್ ಕೆಲಸ ಮಾಡ್ತಾವು ಮತ್ತು ಇವು ಫ್ರೀ ರ್ಯಾಡಿಕಲ್ಸ್ ಅನ್ನ ನ್ಯೂಟ್ರಲೈಸ್ ಮಾಡುವಂತ ಕೆಲಸವನ್ನ ಮಾಡ್ತಾವು. ಅದು ಹೆಂಗಂತ ನಾನು ಹೇಳ್ತೇನೆ. ಜೊತೆಗೆ ಎನ್ಹ್ಯಾನ್ಸಸ್ ನ್ಯೂರಲ್ ಟ್ರಾನ್ಸ್ಮಿಷನ್ ಪಾತ್ವೇಸ್ ಅಂತ ಹೇಳ್ತೇವೆ. ಈಗ ದೇಹದೊಳಗ ನಮ್ಮ ಬ್ರೈನ್ ಒಳಗ ಸೆಂಟರ್ಸ್ ಇರ್ತಾವ. ಏನು ಜ್ಞಾನೇಂದ್ರಿಯ ಸೆಂಟರ್ಸ್, ಕಣ್ಣು, ಕಿವಿ, ಮೂಗು, ಬಾಯಿ ಮತ್ತು ಚರ್ಮ, ಇದಕ್ಕೆ ಸಂಬಂಧಪಟ್ಟಂತ ಸೆಂಟರ್ಸ್ ನಮ್ಮ ಬ್ರೈನ್ ಒಳಗೆ ಇರ್ತಾವ. ಆ ಆ ಒಂದು ಜ್ಞಾನೇಂದ್ರಿಯಗಳಿಂದ ನಾವು ನೋಡ್ತಾ ಇರ್ತೀವಿ, ಆಮೇಲೆ ನಮ್ಮ ಸ್ಮೆಲ್ ಬರ್ತಿರ್ತದ, ಕೇಳಿಸ್ಕೊಳ್ತಿರ್ತೀವಿ, ಮಾತಾಡೋದು, ಇವೆಲ್ಲವಕ್ಕೂ ಸಂಬಂಧಪಟ್ಟಂತಹ ನರವ್ಯೂಹಗಳನ್ನ ಈ ಸುವರ್ಣ ಭಸ್ಮ ಸ್ಟ್ರಾಂಗ್ ಮಾಡ್ತದ. ಈ ಸುವರ್ಣ ಭಸ್ಮ ಪ್ರಾಶನವನ್ನ ಮಾಡಿಸಿದಾಗ ನಾನ್ ನಿಮ್ಗೊಂದು ಆಮ್ ಟೆಸ್ಟಿಮನಿ ತೋರಿಸ್ತೀನಿ ನೋಡ್ರಿ, ಅದ್ರ ಎಫೆಕ್ಟ್ ಹೆಂಗಾಗ್ಯದ ಅಂತ ಕೇಳ್ರಿ.
ಐತ್ರಿ.
ಹ್ಮ್
ಆ ಮ ಕೇಳಸ್ತಿತ್ರಿ ಮೇಡಮ್, ಆದ್ರ ಬಾಳ ಕಮ್ಮಿ ಕೇಳಸ್ತಿತ್ತು.
ಹ್ಮ್
ಆಮೇಲೆ ಸಾಲಿ ಒಳಗ ಏನಾರ ಟೀಚರ್ಸ್ ಅಭ್ಯಾಸ ಹೇಳಿದ್ದು ಒಟ್ಟ ಬಾಳ ಮರೆತು ಬಿಡ್ತಿದ್ದಾರೆ ಅವನ್ನ.
ಹ್ಮ್
ಅದಕ್ಕ ಇದ ಮೇಡಮ್ ಹೇಳೋದ್ರಿಂದ ಆಕಸ್ದಿಂದ ಈಗ ಅವನು ಸಾಲಿ ಒಳಗ ಏನಾರ ಹೇಳಿದ್ದು ನೆನ್ಪಿಟ್ಕೊಂತಾನ್ರಿ. ಆಮೇಲೆ ಕಿವಿನೂ ಚಲೋ ಕೇಳ್ಸಾತೈತ್ರಿ ಮೇಡಮ್. ಇದು ಮಕ್ಕಳಿಗೆ, ಎಲ್ಲಾ ಮಕ್ಕಳಿಗೆ ಹಾಕ್ಸಿದ್ರ ಬಾಳ ಹೆಲ್ಪ್ ಆಕೇತ್ ನೋಡ್ರಿ ಮೇಡಮ್.
ಇದ್ರಲ್ಲ, ಈ ರೀತಿಯಾಗಿ ಮಕ್ಕಳ ಬ್ರೈನಿನಲ್ಲಿರುವಂತಹ ನ್ಯೂರಲ್ ಕನೆಕ್ಷನ್ಸ್ ಅನ್ನ ಸ್ಟ್ರಾಂಗ್ ಮಾಡಿ ನ್ಯೂರಲ್ ಟ್ರಾನ್ಸ್ಮಿಷನ್ಸ್ ಅನ್ನ ಎನ್ಹ್ಯಾನ್ಸ್ ಮಾಡೋದ್ರ ಮುಖಾಂತರವಾಗಿ ಈ ಆಲ್ಫ್ಯಾಕ್ಟರಿ ನರ್ವ್ಸ್ ಇರ್ಬೋದು, ಆಡಿಟರಿ ನರ್ವ್ಸ್ ಇರ್ಬೋದು, ಅಥವಾ ಆಪ್ಟಿಕಲ್ ನರ್ವ್ಸ್ ಇರಬಹುದು, ಅಥವಾ ಸ್ಪೀಚ್ಗೆ ಸಂಬಂಧಪಟ್ಟಂತೆ ಕೆಲವು ಮಕ್ಕಳಿಗೆ ಆಕ್ಚುಲಿ ತೊದಲ್ತಿರ್ತಾವ ಮಕ್ಕಳು, ಇವು ಎಷ್ಟೋ ಸರಿ ಗೊತ್ತಾಗುದಿಲ್ಲ. ಆ ಬ್ರೊಕಾಸ್ ಏರಿಯಾದಲ್ಲಿ ಇರುವಂತಹ ಸಂಬಂಧಪಟ್ಟಂತ ನರ್ವ್ಸ್ ಗಳನ್ನ ಸ್ಟ್ರಾಂಗ್ ಮಾಡೋದ್ರ ಮುಖಾಂತರವಾಗಿ ಅವರ ಈ ಜ್ಞಾನೇಂದ್ರಿಯ ಆ ಈ ಜ್ಞಾನೇಂದ್ರಿಯಕ್ಕೆ ಸಂಬಂಧಪಟ್ಟಂತ ನರ್ವ್ಸ್ ಅನ್ನ ಸ್ಟ್ರಾಂಗ್ ಮಾಡಿ ಕೆಲಸಗಳನ್ನ ಬಹಳ ಇಫೆಕ್ಟ್ ಆಗಿ ಹೆಲ್ದಿಯಾಗಿ ಮಾಡ್ತಾವ್. ಮಕ್ಕಳಲ್ಲಿ usually up to six to seven years ಅಂದ್ರೆ ಬ್ರೈನ್ ಡೆವಲಪ್ಮೆಂಟ್ ಒಳ್ಳೆ ಫಾಸ್ಟ್ ಆಗಿ ಆಗ್ತದ. ಮುಂದೆ ಸೆವೆನ್ ಇಯರ್ಸ್ ಮೇಲೆ ಅಪ್ ಟು ಇಪ್ಪತ್ತು ಅಥವಾ ಇಪ್ಪತ್ತೈದು ವರ್ಷದವರೆಗೆ ಆ ಒಂದು ಯೌವನಾವಸ್ಥೆಯಲ್ಲಿ ರೀವೈರಿಂಗ್ ಆಗ್ತಿರ್ತದ. ಅಂದ್ರೆ ಏನು, ಆ ಟೈಮಲ್ಲಿ ಅನ್ಯೂಸ್ಡ್ ಕನೆಕ್ಷನ್ಸ್ ಅನ್ನ ದೇಹ ಎಲಿಮಿನೇಟ್ ಮಾಡಿ ಸ್ಟ್ರಾ ಇರುವಂತ ಕನೆಕ್ಷನ್ಸ್ ಅನ್ನ ಸ್ಟ್ರಾಂಗ್ ಮಾಡಿ ಬ್ರೈನ್ ಎಫಿಷಿಯಂಟ್ ಆಗಿ ವರ್ಕ್ ಮಾಡೋ ತರ ಮಾಡ್ತಾ ಇರ್ತದೆ. ಅದಕ್ಕೆ ಈ ಸುವರ್ಣ ಭಸ್ಮ ಅತ್ಯವಶ್ಯಕ ಮತ್ತು ಆ ಟೈಮ್ ಅಲ್ಲಿ ಇಲ್ಲಿ ರೀಜನರೇಟಿವ್ ಪ್ರಾಸೆಸ್ ಅಲ್ಲಿ ಸುವರ್ಣ ಭಸ್ಮ ಬಹಳ ಬಹಳ ಹೆಲ್ಪ್ ಮಾಡ್ತದ. ಅದಕ್ಕೋಸ್ಕರ ನಾವು ಇದನ್ನ ಹೇಳ್ತೇವೆ. ಮತ್ತು ಬ್ರೈನ್ ನಲ್ಲಿ ಈ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅನ್ನ ಇದು ಬ್ಯಾಲೆನ್ಸ್ ಮಾಡ್ತದ ಅಂತ ಅಂತ ಹೇಳಿದೆ. ಅಂದ್ರೆ ಉದಾಹರಣೆಗೆ ಈ ಡೋಪಮೈನ್ ಮತ್ತು ಸೆರೋಟೋನಿನ್ ಅನ್ನುವಂತ ಕೆಮಿಕಲ್ಸ್ ಗಳನ್ನ ಸರಿಯಾದ ರೀತಿಯಲ್ಲಿ ಇದು ಪ್ರೊಡ್ಯೂಸ್ ಮಾಡಿ ಮಕ್ಕಳಲ್ಲಿ ಒಂದು ಹುರುಪು, ಉತ್ಸಾಹ, ಆ ಆ ಒಂದು ರೀತಿಯ ಚೈತನ್ಯವನ್ನ ತುಂಬಿ ಮಕ್ಕಳ ಸರ್ವತೋ ಅಭಿವೃದ್ಧಿಗೆ ಹೆಲ್ಪ್ ಮಾಡ್ತದೆ. ಅದಕ್ಕೆ ಸಂಬಂಧಪಟ್ಟಂತ ಒಂದು ಮಗುವಿನಲ್ಲಾದಂತ ಬದಲಾವಣೆಯ ಒಂದು ಟೆಸ್ಟಿಮನಿಯನ್ನ ನೋಡ್ರಿ.
ಮಗ ಹೊಟ್ಟಿ ನೋವು ಅಂತಂದ್ ಬರೀ ಹೊಟ್ಟಿ ಹೊಟ್ಟಿ ಹಿಡ್ಕೊಂಡ ಕುಂದಿರ್ತಿದ್ದಾರೆ ಮೇಡಮ್.
ಹ್ಮ್
ಸರಿ ನಿದ್ದಿ ಮಾಡ್ತಿದ್ದಿಲ್ಲ, ಊಟ ಮಾಡ್ತಿದ್ದಿದ್ದಿಲ್ಲ, ಏನು ಆಕ್ಟಿವ್ ಆಗೇ ಇದ್ದಿದ್ದಿಲ್ರಿ ಮೇಡಮ್. ನಿಮ್ ಹತ್ರ ಕರ್ಕೊಂಡ್ ಬಂದಿಂದ ಒಂದ್ ಪಂಚಕರ್ಮ ಟ್ರೀಟ್ಮೆಂಟ್ ಮಾಡ್ಸಿ ಮಾಡಿದ್ರಿ ಮೇಡಮ್ ನೀವು. ಮಾಡಿಂದ ಮತ್ತ ಒಂದ್ ವರ್ಷ ಸ್ವರ್ಣ ಪ್ರಾಶನ ಹಾಕ್ಸಿದೆ ರೀ. ಒಂದ್ ವರ್ಷ ಪೂರಾ ಹಾಕ್ಸಿದೆ. ಆಮೇಲೆ ನೀವು ಯಾವ್ದೋ ಒಂದ್ ಮೆಡಿಸನ್ಸ್ ಅದು ಕೊಟ್ರಿ ಮೇಡಮ್. ಅವೆಲ್ಲಾ ಕುಡ್ದಿಂದ ಆಕ್ಟಿವ್ ಆಗ್ಯಾನ, ಫುಲ್ ಇಂಪ್ರೂವ್ಮೆಂಟ್, ಬೆಳವಣಿಗೆ ಎಲ್ಲಾ ಚಲೋ ಆಗೇತ್ರಿ ಮೇಡಮ್.
ಈಗೆಲ್ಲ ಊಟ ಮಾಡ್ತಾನ?
ಈಗೆಲ್ಲಾ ಊಟ ಮಾಡ್ತಾನ್ರಿ ಮೇಡಮ್, ಎಲ್ಲಾ ಊಟ ಮಾಡ್ತಾನ, ಒಟ್ಟ ಫುಲ್ ಆಕ್ಟಿವ್ ಆಗ್ಯಾನ್ರಿ ಮೇಡಮ್, ಚಲೋ.
ಎಲ್ಲ ಓಕೆ ಓಕೆ ಮತ್ತೆ ಇದಕ್ಕಿರುವಂತಹ ಎಕ್ಸ್ಪೆಕ್ಟೋರೇಷನ್ ಕ್ವಾಲಿಟಿ, ಆ ಈ ಮ್ಯೂಕಸ್ ಅನ್ನ ಇದು ಲೂಸನಿಂಗ್ ಮಾಡ್ಲಿಕ್ಕೆ ಮತ್ತು ಕಡಿಮೆ ಮಾಡ್ಲಿಕ್ಕೆ ಹೆಲ್ಪ್ ಮಾಡಿ ಇದು ಹೊರಗೆ ಡ್ರೈನೇಜ್ ಮ್ಯೂಕಸ್ ಡ್ರೈನ್ ಮಾಡ್ಲಿಕ್ಕೆ ಬಹಳ ಹೆಲ್ಪ್ ಮಾಡ್ತದೆ. ಅದಕ್ಕೆ ಸಂಬಂಧಪಟ್ಟಂತಹ ಮತ್ತು ಇಮ್ಯುನಿಟಿ ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಆಗೋದ್ರಿಂದ ಮಕ್ಕಳು ಪದೇ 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 ಈ ವೈರಲ್ ಇನ್ಫೆಕ್ಷನ್ಗೆ ಮತ್ತು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗೆ ಇವ್ರಿಗೆ ಬಲಿ ಆಗೋದನ್ನ ತಪ್ಪಿಸ್ಬೋದು. ನಮ್ಮಲ್ಲಿ ಸಾಕಷ್ಟು ಉದಾಹರಣೆಗಳಿವೆ. ಅದ್ರಲ್ಲಿ ಒಂದು ಈ ಟೆಸ್ಟಿಮನಿಯನ್ನ ನೋಡ್ರಿ.
ಹಲೋ, ನಾನು ಅಕ್ಷತಾ. ನಾನು ನನ್ನ ಮಕ್ಕಳಿಗೆ ಶ್ಲೋಕ್ ಮತ್ತು ಆದ್ಯ ಅವರಿಗೆ ಕಳೆದ ಹತ್ತು ತಿಂಗಳಿಂದ ಸ್ವರ್ಣ ಬಿಂದು ಪ್ರಾಶನ ಹಾಕಿಸುತ್ತಿದ್ದೇನೆ. ಈಗ ಅವರಿಗೆ ಮೊದಲಿನ ತರಹ ಶೀತ, ಕೆಮ್ಮು ಯಾವುದೇ ರೀತಿಯ ತೊಂದರೆ ಆಗುತ್ತಿಲ್ಲ. ಅಕಸ್ಮಾತ್ ಬಂದರೂ ಕೂಡ ಎರಡು ಮೂರು ದಿನದಲ್ಲಿಯೇ ಕಡಿಮೆ ಆಗುತ್ತಿದೆ. ಇದನ್ನು ಸಲಹೆ ನೀಡಿದ ಡಾಕ್ಟರ್ ಶ್ರೀ ಗೌರಿ ಅಂಗಡಿ ಹಾಗೂ ಸ್ವರ್ಣ ಬಿಂದು ಪ್ರಾಶನಕ್ಕೆ ಧನ್ಯವಾದಗಳು.
ಈಗ ನಾನು ಹೇಳ್ದೆ ನಿಮಗೆ, ಈ ಸ್ವರ್ಣ ಭಸ್ಮ ಆ ನಮ್ಮನ್ನ ನಮ್ಮ ಬ್ರೈನ್ ನಲ್ಲಿರುವಂತಹ ನ್ಯೂರೋ ಪ್ರೊಟೆಕ್ಷನ್ ಮಾಡೋದ್ರಿಂದ ನ್ಯೂ ಮತ್ತು ಎನ್ಹ್ಯಾನ್ಸಸ್ ನ್ಯೂರೋ ಟ್ರಾನ್ಸ್ಮಿಷನ್ಸ್ ಅಂತ ಹೇಳ್ತೀವಿ. ಕಮ್ಯುನಿಕೇಶನ್ ಪಾತ್ವೇಸ್ ಅನ್ನ ಇದು ಸ್ಟ್ರಾಂಗ್ ಮಾಡೋದ್ರಿಂದ, ನ್ಯೂರಾನ್ ಕನೆಕ್ಷನ್ಸ್ ಅನ್ನ ಸ್ಟ್ರಾಂಗ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಬಹಳ ಚೆನ್ನಾಗಿ ಸಪ್ಲೈ ಆಗ್ತದೆ. Not only brain, ದೇಹದ ಎಲ್ಲಾ ಭಾಗಕ್ಕೂ ಕೂಡ ಸಪ್ಲೈ ಆಗ್ತದೆ. ಮತ್ತು ಈ ಬ್ರೈನ್ ಬಹಳ ಬಹಳ ಮುಖ್ಯ. ಇದರಿಂದ ಮಕ್ಕಳಲ್ಲಿ ಆಂಗ್ಸೈಟಿ, ಸ್ಟ್ರೆಸ್ ಕಡಿಮೆ ಆಗ್ತದೆ. ಆಟೋಮೆಟಿಕಲಿ ಡೋಪಮೈನ್, ಸೆರೋಟೋನಿನ್ ಸರಿಯಾದ ಪ್ರಮಾಣದಲ್ಲಿ ಡೆವಲಪ್ ಆಗೋದ್ರಿಂದ ಆ ಮಕ್ಕಳಲ್ಲಿ ಒಂದು ರೀತಿಯ ಶಾಂತತೆ, ಒಂದು ರೀತಿಯ ಪ್ರಬುದ್ಧತೆ ಬೆಳಿಲಿಕ್ಕೆ ಹೆಲ್ಪ್ ಆಗ್ತದೆ. ಶಾಂತಿ ಇರುವಂತ ಮಕ್ಕಳಿಗೆ ನೀವ್ ಏನಾದ್ರೂ ಹೇಳಿದ್ರೆ ಅವ್ರು ಮಾಡ್ತಾವು, ಮತ್ತೆ ಅದರಂತೆ ಅವ್ರು ಪ್ರಾಕ್ಟೀಸ್ ಮಾಡಿಸೋದು ಕೂಡ ಅಪ್ಪ ಅಮ್ಮಂದ್ರ ಕರ್ತವ್ಯ. ನೀವು ಒಳ್ಳೆ ಫೀಲ್ಡ್ ಅನ್ನ ರೆಡಿ ಮಾಡ್ಕೊಟ್ಟಾಗ ಅದ್ರಲ್ಲಿ ಏನ್ ಬಿತ್ತಬೇಕು ಅನ್ನೋದು ಅಪ್ಪ ಅಮ್ಮನ ಕೆಲಸ, ಓಕೆನಾ? ಈಗ ಚೆನ್ನಾಗಿ ಮೆಮೊರಿ ಪವರ್ ಅವ್ರಿಗೆ ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ಶುರುವಾಗ್ತದೆ, ಬರವಣಿಗೆ ಸರಿಯಾಗಿ ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ಶುರುವಾಗ್ತದೆ. ಯಾವಾಗ್ಲೂ ನೀವು ಯಾವುದೇ ಮಕ್ಕಳನ್ನ ನೋಡ್ರಿ, ಅವರ ಬರವಣಿಗೆಯನ್ನ ನೋಡಿದಾಗ ಅವರ ಮೆಂಟಲ್ ಕಂಡೀಷನ್ ಗೊತ್ತಾಗ್ತದೆ.
ಅದಕ್ಕೆ ನಾನು ಬಹಳಷ್ಟು ಮಕ್ಕಳಿಗೆ ಹೇಳ್ತೀನಿ, ಪೇರೆಂಟ್ಸ್ ಹೇಳ್ತೀನಿ, ನಿಮ್ಮ ಮಕ್ಕಳ ಕಡೆಯಿಂದ ನೀವು ಬೇರೆ ಏನೂ ಮಾಡಿಸ್ಬೇಕಾಗಿಲ್ಲ, ಒಂದು ಪೇಪರ್ ಅಲ್ಲಿ ರೌಂಡ್ ಆಗಿ ಶೇಪ್ ಅನ್ನ ಹಾಕ್ಸಕ್ ಕಲಿಸ್ರಿ ಫಸ್ಟ್. ಯಾವ ಮಕ್ಕಳು ನೀಟಾಗಿ ರೌಂಡ್ ಶೇಪ್ ಅನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೋ ಆಟೋಮೆಟಿಕ್ಲಿ ಅವರ ಬ್ರೀದಿಂಗ್ ಕಂಟ್ರೋಲ್ ಅಲ್ಲಿ ಬರ್ತದೆ, ಅವ್ರ ಬ್ರೈನ್ ಸೆಲ್ಸ್ ಗೆ ಒಳ್ಳೆಯ ಬ್ಲಡ್ ಸರ್ಕ್ಯುಲೇಷನ್ ಆಗ್ಲಿಕ್ಕೆ ಶುರು ಆಗ್ತದೆ. ನಾವೇ ನೋಡ್ರಿ, ಬಹಳ ಟೆನ್ಷನ್ ಅಲ್ಲಿ ಇದ್ದಾಗ ನಮ್ ಹ್ಯಾಂಡ್ ರೈಟಿಂಗ್ ಹೆಂಗಾಗ್ತದೆ, ಅಥವಾ ಬಹಳ ಕಾಮ್ ಆಗಿದ್ದಾಗ ನಮ್ ಹ್ಯಾಂಡ್ ರೈಟಿಂಗ್ ಹೆಂಗಾಗ್ತದೆ. So it shows everything about the blood circulation towards a brain. ಅದಕ್ಕೋಸ್ಕರ ಮಕ್ಕಳಲ್ಲಿ ಬೆಳ ನಿಮ್ಗೆ ಬರವಣಿಗೆ ಇಂಪ್ರೂವ್ಮೆಂಟ್ ಆದಂತಹ ಉದಾಹರಣೆಗಳಿವೆ, ನೆನಪಿನ ಶಕ್ತಿ ಬಹಳ ಚೆನ್ನಾಗಿ ಆಗ್ತದೆ. ಅಂಥವ್ರೊಬ್ರು ತಾವು ವಿಡಿಯೋ ಮಾಡಿ ಅವರ ಸ್ವ ಇಚ್ಛೆಯಿಂದ ವಿಡಿಯೋ ಮಾಡಿ ಕಳಿಸಿದ್ದಾರೆ ನೋಡ್ರಿ.
ಹಲೋ, ನನ್ನ ಹೆಸರು ಪ್ರಿಯಾ. ನಾನು ನನ್ನ ಮಗನಿಗೆ ಕಳೆದ ಹನ್ನೊಂದು ತಿಂಗಳಿನಿಂದ ಸ್ವರ್ಣಬಿಂದು ಪ್ರಾಶನವನ್ನು ಹಾಕಿಸುತ್ತಾ ಬಂದಿದ್ದೇನೆ. ಅದರಿಂದ ನನ್ನ ಮಗನಿಗೆ ಬರವಣಿಗೆಯಲ್ಲಿ ಮತ್ತು ಜ್ಞಾಪಕ ಶಕ್ತಿಯಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಇದಕ್ಕಾಗಿ doctor Gauri ma'am and Swarnabindu ಪ್ರಾಶನಕ್ಕೆ ತುಂಬ thanks, ಧನ್ಯವಾದಗಳು.
ಇನ್ನು ಕೆಲವೊಂದ್ ಸಾರಿ ನಾವು ಮಕ್ಕಳಿಗೆ ಎಷ್ಟೇ ನೀವು ಹೈಜೆನಿಕ್ ಕಂಡೀಷನ್ ಅಲ್ಲಿ ಬೆಳೆಸ್ರಿ, ಒಳ್ಳೆ ಆಹಾರ ಕೊಟ್ಟು ಬೆಳೆಸ್ರಿ, ಏನ್ ಮಾಡಿದ್ರು ಕೂಡ ಪದೇ ಪದೇ ಅವುಗಳಿಗೆ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತಿರ್ತದ, ರನ್ನಿಂಗ್ ನೋಸ್ ಬರ್ತಿರ್ತದ, ಜ್ವರ ಬರ್ತಿರ್ತದ. ಏನ್ ಮಾಡಿದ್ರು ಇವಕ್ಕೆ ಯಾಕೆ ಹಿಂಗ್ ಬರ್ತದಪ್ಪ ಅಂತ ಒಂದ್ ದೊಡ್ಡ ಪ್ರಶ್ನೆ ಬರ್ತದ. ಅದಕ್ಕೆ ಇನ್ನೂ ಕೆಲವು ರೀಸನ್ಸ್ ಏನಿರ್ತಾವು ಅಂದ್ರೆ, ಟೈಮ್ಸ್ ಡಿಲೇಡ್ ಪ್ರೆಗ್ನೆನ್ಸಿ ಆದಾಗ, ಆ ಪ್ರೆಗ್ನೆಂಟ್ ಇದ್ದಾಗ ಆ ತಾಯಂದಿರು ವಿಪರೀತವಾದಂತಹ ಮೆಡಿಕೇಶನ್ಸ್ ಅಂತ ತಗೊಂಡಿರ್ತಾರೆ, ಅದರಿಂದನೂ ಕೂಡ ಮಕ್ಕಳ ಇಮ್ಯುನಿಟಿ ಮೇಲೆ ಅಫೆಕ್ಟ್ ಆಗ್ತದೆ. That is also one of the reasons. ಆದ್ದರಿಂದ ಅಂಥವರು ಮಕ್ಕಳ ಇಮ್ಯುನಿಟಿಯನ್ನ ಹುಟ್ಟಿದ ಮೇಲೆ ಆದ್ರೂ ಕೂಡ ಮಕ್ಕಳ ಇಮ್ಯುನಿಟಿ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ಬೇಕು ಅಂದ್ರೆ ಈ ರೀತಿಯ ಒಂದು ಈ ಸ್ವರ್ಣಪ್ರಾಶನ ರಿಯಲಿ ಅಂಥ ಮಕ್ಕಳಿಗೆ ಒಂದು ಅಮೃತ. ಅಂಥವರಿಗೆ ಇದನ್ನ ಸತತವಾಗಿ ಹಾಕೋದ್ರಿಂದ ಬಹಳ ಬಹಳ ಹೆಲ್ಪ್ ಆಗ್ತದೆ. ಈಗ ನೋಡಿದ್ರಲ್ಲ ಈ ಸ್ವರ್ಣ ಪ್ರಾಶನದಿಂದ ಮಕ್ಕಳಿಗೆ ಯಾವ್ಯಾವ ರೀತಿ ಹೆಲ್ಪ್ ಆಗ್ತದ ಅಂತ ಹೇಳಿ. ಬಟ್ ಮಕ್ಕಳು ಯಾಕೆ ಹಿಂಗ್ ಸಫರ್ ಆಗ್ತಾವು, ಮಕ್ಕಳಿಗೆ ಏನ್ ಸಮಸ್ಯೆ ಇರ್ತದ ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ಒಂದು ಪಕ್ಷಿ ನೋಟವನ್ನು ನೋಡೋದಾದ್ರೆ, ನಾನ್ ಫಸ್ಟ್ ಹೇಳಿದೆ ನಿಮ್ಗೆ ಆಕ್ಸಿಡೇಟಿವ್ ಸ್ಟ್ರೆಸ್ ಇಂದ ಆಗ್ತಾವ ಆಗ್ತಾವ ಮಕ್ಕಳಿಗೆ ಬ್ರೈನ್ ಪ್ರಾಬ್ಲಮ್ಸ್ ಬರ್ತಾವು ಅಂತೆ. ಮಕ್ಕಳಿಗೆ ಎಂತ ಸ್ಟ್ರೆಸ್ ರೀ, ಏನಾಗ್ತದ ಅಂತ ನೀವು ಕೇಳ್ಬೋದು. ನಾವು ಮಕ್ಕಳಿಗೆ ಏನು ಟೆನ್ಷನ್ ಕೊಡೋದಿಲ್ಲ, ಏನೂ ಇರಂಗಿಲ್ಲ, ಅದೆಂತದು ಅಂತ. ಆದ್ರೆ ಆಕ್ಸಿಡೇಟಿವ್ ಸ್ಟ್ರೆಸ್ ಅಂದ್ರೆ ಅರ್ಥ ಏನು ಅಂದ್ರೆ, if there is imbalance between free radicals and antioxidants ಅಂತ ಹೇಳ್ತೀವಿ. ಅಂದ್ರೆ ಅಲ್ಲಿ ಸೆಲ್ ಡ್ಯಾಮೇಜ್ ಆಗ್ತಾವ. ಈಗ ನಾ ಎಲ್ಲರಿಗೂ ಅರ್ಥ ಆಗುವಂಗ ಹೇಳ್ತೀನಿ. ಈಗ ಎಲ್ಲೋ ಒಂದ್ ಕಡೆ ಒಂದು ದೊಡ್ಡ ಜಗಳ ನಡಿಲಿಕತ್ತದ ಅನ್ಕೊಳ್ರಿ, ಅಲ್ಲಿ ಒಂದು ರೌಡಿಗಳ ಒಂದು ಗುಂಪು ಬಂದದ. ಆ ರೌಡಿಗಳು ಎಷ್ಟು ಜನ ಇದ್ದಾರೆ, ಅವ್ರು ಎಷ್ಟು ಸ್ಟ್ರಾಂಗ್ ಅದಾರ, ಅದ್ರ ತಕ್ಕಂತೆ ಅದಕ್ಕಿಂತ ಹೆಚ್ಚಿಗೆ ಪವರ್ಫುಲ್ ಇರುವಂತ ನಮಗೆ ಮೋಸ್ಟ್ ಎಫಿಷಿಯಂಟ್ ಪೊಲೀಸ್ ಫೋರ್ಸ್ ಬರ್ಬೇಕಲ್ಲಿ. ಆವಾಗ ಮಾತ್ರ ಆ ಪೊಲೀಸರು ಆ ರೌಡಿಗಳನ್ನ ನ್ಯೂಟ್ರಲೈಸ್ ಮಾಡಿ ಅಲ್ಲಿ ಇರುವಂತ ಯಾವುದೇ ಅಟ್ಮಾಸ್ಫಿಯರ್ಗೆ ಏನೂ ಡ್ಯಾಮೇಜ್ ಆಗ್ಲಾರ್ದಂಗ ನೋಡ್ಕೊಳ್ಳಿಕ್ ಸಾಧ್ಯ. ಆದ್ರೆ ಒಂದು ಹತ್ತು ಜನ ಪುಡಾರಿಗಳು ಬಂದು ಅಲ್ಲಿ ಡ್ಯಾಮೇಜ್ ಮಾಡ್ತಾ ಇದ್ದಾರೆ, ಬಟ್ ಒಬ್ಬ ಪೊಲೀಸ್ ಬಂದ ಅದು ಇನ್ಎಫಿಷಿಯಂಟ್ ಬಂದ್ರೆ ಏನಾಗ್ತದೆ? ಅಲ್ಲಿ ಸುತ್ತಮುತ್ತಲು ಡ್ಯಾಮೇಜ್ ಆಗ್ತದಲ್ಲ. The same way happens in our brain also. Free radicals ಅಂದ್ರೆ ನಮ್ಮ ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸ್ ಉತ್ಪತ್ತಿ ಆಗ್ತಾವ. ಫ್ರೀ ರ್ಯಾಡಿಕಲ್ಸ್ ಅಂದ್ರೆ ಏನು? ಒಂದ್ ರೀತಿಯ ಪುಡಾರಿ ಪುಡಾರಿಗಳಿದ್ದಂಗೆ, ಅಂದ್ರೆ ಡ್ಯಾಮೇಜಿಂಗ್ ಫ್ಯಾಕ್ಟರ್ಸ್. ಅವುಗಳನ್ನ ನ್ಯೂಟ್ರಲೈಸ್ ಮಾಡ್ಲಿಕ್ಕೆ ಆಂಟಿ ಆಕ್ಸಿಡೆಂಟ್ಸ್ ಬರಬೇಕು. ಆಂಟಿ ಆಕ್ಸಿಡೆಂಟ್ಸ್ ಬರೋದು ಬಹಳ ಕಡಿಮೆ, because ನಮ್ಮ ಲೈಫ್ ಸ್ಟೈಲ್ ಹಂಗಿಲ್ಲ. ಆವಾಗ ಆಟೋಮೆಟಿಕಲಿ ಇವೆರಡರ ಮಧ್ಯೆ ಇಂಬ್ಯಾಲೆನ್ಸ್ ಆದಾಗ ಪುಡಾರಿಗಳ ಸಂಖ್ಯೆ ಅಥವಾ ಫ್ರೀ ರ್ಯಾಡಿಕಲ್ ಸಂಖ್ಯೆ ಹೆಚ್ಚಿಗೆ ಆಯ್ತು ಅಂತಂದ್ರೆ ಬ್ರೈನ್ ಸೆಲ್ಸ್ ಡ್ಯಾಮೇಜ್ ಆಗ್ತವೆ. ಹಾಗಾದ್ರೆ ಫ್ರೀ ರ್ಯಾಡಿಕಲ್ಸ್ ಹೆಂಗ್ ಉತ್ಪತ್ತಿ ಆಗ್ತಾವ, ಅದಕ್ಕೆ ಏನೇನ್ ರೀಸನ್ಸ್ ಅಂದ್ರೆ we can just list out the things. ಏನೇನು ಈಗಿನ ಮಕ್ಕಳು, ನಿಮ್ಮ ಮಕ್ಕಳದ್ದೇ ನೀವು ವಿಚಾರ ಮಾಡ್ರಿ, ಏನೇನ್ ಮಾಡ್ಲಿಕತ್ತಾರ ಅವರು. ಫಸ್ಟ್ ಆಫ್ ಆಲ್ ನಾನು ಹೇಳೋ ಪ್ರಕಾರ ಫಾಸ್ಟ್ ಫುಡ್ಸ್ ಅನ್ನ ತಿನ್ಸು. ಹೊರಗಡೆ ಫಾಸ್ಟ್ ಫುಡ್ ಅನ್ನ ವಿಪರೀತವಾಗಿ ತಿಂತಾವ್ ಮಕ್ಕಳು. ನೀವು ನೋಡಿರಿ, ಪಾನಿಪುರಿ ಅಂತ, ಭೇಲ್ಪುರಿ ಅಂತ, ಅವ್ರು ಏನೇನ್ ತಿಂತಾರ ಅನ್ನೋದನ್ನ ನಮ್ ನಿಜವಾಗಿ ಎಷ್ಟೋ ಸರಿ ನಮ್ ಹೆಸರು ಕೂಡ ಗೊತ್ತಿರುವುದಿಲ್ಲ. ಆ ರೀತಿಯಾದಂತ ಒಂದು ಆಹಾರವನ್ನ ಮಕ್ಕಳು ತಿಂತಾರೆ. ಇದರಿಂದ ಆಟೋಮೆಟಿಕ್ಲಿ ಅವರ ಅಗ್ನಿಯಲ್ಲಿ ಇಂಬ್ಯಾಲೆನ್ಸ್ ಆಗ್ತದ, ಫ್ರೀ ರ್ಯಾಡಿಕಲ್ಸ್ ಉತ್ಪತ್ತಿ ಆಗ್ತಾವು. ಅದಕ್ಕೆ ನಮ್ಮ ದೇಹದಲ್ಲಿ ಡೈಜೆಷನ್ ಪ್ರಾಸೆಸ್ ಏನ್ ನಡೀತಿರ್ತದ ಅದರಲ್ಲಿ ಡೈಜೆಷನ್ ಜೊತೆಗೆ ಒಂದು ಸೈಡ್ ಇನ್ನೊಂದು ವಿಷಯುಕ್ತವಾದಂತ ಪದಾರ್ಥಗಳು ಉತ್ಪತ್ತಿ ಆಗ್ತಿರ್ತಾವ. ಅವುಗಳಿಗೆ ನಾವು ಫ್ರೀ ರ್ಯಾಡಿಕಲ್ಸ್ ಅಂತ ಹೇಳ್ತೇವೆ. ಸೊ ಇದನ್ನ ಕಡಿಮೆ ಮಾಡ್ಬೇಕು ಅಂದ್ರೆ first stop fast foods for your children. Okay, second thing ಏನ್ ಮಾಡ್ತಾವು, ಬಹಳಷ್ಟು ರೇಡಿಯೇಷನ್ಸ್ಗೆ ಎಕ್ಸ್ಪೋಸ್ ಆಗ್ತಾವ ಮಕ್ಕಳು. ಟಿವಿ, ಲ್ಯಾಪ್ಟಾಪ್, ಮೊಬೈಲ್, ಮೊಬೈಲ್ ಕೊಟ್ರನೇ ಊಟ ಮಾಡೋದು, ಮೊಬೈಲ್ ಕೊಟ್ರನೇ ಸುಮ್ನೆ ಕುತ್ಕೊಳ್ಳೋದು. ಈ ರೀತಿಯಾಗಿ ನಮಗೇನಾಗ್ಬಿಟ್ಟಿರ್ತದ, ಮಕ್ಕಳಿಗೆ ಗಲಾಟೆ ಮಾಡಬಾರ್ದು ಅಂತ ಮೊಬೈಲ್ ಕೊಟ್ಟು ಕೊಟ್ಟು ರೂಢಿ ಮಾಡಿರ್ತೀವಿ. ಈ ವಿಪರೀತವಾದಂತಹ ರೇಡಿಯೇಷನ್ಸ್ಗೆ ಎಕ್ಸ್ಪೋಸ್ ಆಗೋದ್ರಿಂದನೂ ಕೂಡ ನಮ್ಮ ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸ್ ಉತ್ಪತ್ತಿ ಆಗ್ತಾವು. ಮೂರನೇದು ಏನಾಗ್ತಾವು, ಅನ್ಹೈಜೆನಿಕ್ ಫುಡ್ಸ್. ಮನೆಯೊಳಗಾದ್ರೂ ಕೂಡ ಹೈಜೆನಿಕ್ ಕಂಡೀಷನ್ ಬಹಳ ಬಹಳ ಇಂಪಾರ್ಟೆಂಟ್. ಅನ್ಹೈಜೆನಿಕ್ ಕಂಡ ಆಹಾರವನ್ನ ತಿನ್ನೋದ್ರ ಮುಖಾಂತರ ಅಥವಾ ವಿರುದ್ಧ ಆಹಾರವನ್ನ, ಇನ್ಕಂಪ್ಯಾಟಿಬಲ್ ಫುಡ್ಸ್ ಅನ್ನ ನೀವು ಮಕ್ಕಳಿಗೆ ದಯವಿಟ್ಟು ಕೊಡಕ್ ಹೋಗ್ಬೇಡ್ರಿ. ಮೈದಾ ಅವನೆಂತವನ್ನ ಕೊಡಕ್ ಹೋಗ್ಬೇಡ್ರಿ. ಇದರಿಂದ ಬಹಳ ಬಹಳ ಪ್ರಾಬ್ಲಮ್ ಆಗ್ತದೆ. ಜೊತೆ ನೈಟ್ ಔಟ್ಸ್, ಎಲ್ಲಾ ಮಕ್ಕಳು ರಾತ್ರಿ ಕುತ್ಕೊಂಡು ಅಭ್ಯಾಸ ಮಾಡುವಂಥದ್ದು ವಿಪರೀತವ, ನಿದ್ದೆನೆ ಸರಿ ಮಾಡೋದಿಲ್ಲ ಮಕ್ಕಳು. ಈಗ ವಯಸ್ಸಾದವ್ರಿಗೂ ನಿದ್ದಿಲ್ಲ ಅಂದ್ರೆ ಮಕ್ಕಳಲ್ಲೂ ಎಷ್ಟೋ ಮಕ್ಕಳಿಗೆ ನಿದ್ದೆ ಇಲ್ಲ. ನನ್ನ ಹತ್ರ ಕೆಲವೊಂದ್ ಸ್ಕೂಲಿಂದ ಮಕ್ಕಳು ಬರ್ತಾವು, ಕೋಚಿಂಗ್ ಸೆಂಟರ್ಸ್ ಒಳಗಿರುವಂತ ಮಕ್ಕಳು ಬರ್ತಾವು. ನನಗ ಅವ್ರ ರುಟೀನ್ ಕೇಳ್ಬಿಟ್ರೆ ಎದಿ ದಸ್ ಅಂತದ, ಆ ರೀತಿ ಇರ್ತದ ಅವ್ರದ್ದು. ಆ ಮೊನ್ನೆ ಒಂದ್ ಮೂರ್ನಾಲ್ಕು ಮಕ್ಕಳು ಬಂದಿದ್ರು. ಅವರಿಗೆ ನಾವೊಂದು ಸ್ಮಾಲ್ ಒಂದು ಪ್ಯೂರಿಫಿಕೇಶನ್ ಟ್ರೀಟ್ಮೆಂಟ್ ಮಾಡ್ಬೇಕಾಗಿತ್ತು. ಯಾಕಂದ್ರೆ ಅವ್ರದ್ದು ಕೋಷ್ಟನೇ ಎಷ್ಟು ಕ್ರೂರ ಕೋಷ್ಟ ಅಂದ್ರೆ ಮಕ್ಕಳು ಅವ್ರ ಮೋಷನ್ನೇ ಕ್ಲೀನ್ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನೊಂದ್ ಸೆವೆನ್ ಡೇಸ್ ನಮ್ ಕ್ಲಿನಿಕ್ಗೆ ಬರ್ರಿ ಅಂತ ಹೇಳಿದೆ. ಬೆಳಿಗ್ಗೆ ಟೈಮ್ ಕೊಟ್ರೆ ಕ್ಲಾಸಸ್ ಅದಾವು ಅಂತಾರೆ, ಮಧ್ಯಾಹ್ನ ಟೈಮ್ ಕೊಟ್ರೆ ಕ್ಲಾಸಸ್ ಅದಾವು ಅಂತಾರೆ, ಸಾಯಂಕಾಲ ನೀವು ಬರ್ರಿ ಅಂತ ಅಪಾಯಿಂಟ್ಮೆಂಟ್ ಕೊಟ್ರೆ ಇಲ್ಲ ಆ ಟೈಮಲ್ಲಿ ನಮ್ ಸ್ಟಡಿ ಅವರ್ಸ್ ಅಂತಾರೆ. ಯಾವ ಟೈಮಲ್ಲಿ ಮಕ್ಕಳು ತಮ್ಮ ಹೆಲ್ತಿಗೆ ತಾವು ಕೊಡ್ಬೇಕು, ಸ್ವಲ್ಪ ಫ್ರೀ ಆಗಿ ಮಕ್ಕಳು ಇರ್ಬೇಕು, ಕಂಟಿನ್ಯೂಸ್ ಆ ಲೆವೆಲ್ ಇರಬಾರ್ದು. ಈ ರೀತಿಯ ಹೆವಿ ಸ್ಕೆಡ್ಯೂಲ್ ಇತ್ತು ಅಂತಂದ್ರೆ ಆಟೋಮೆಟಿಕಲಿ ಅವ್ರದ್ದು ವಾಟರ್ ಇಂಟೇಕ್ ಕಡಿಮೆ ಆಗ್ತದೆ. ಪ್ಲೀಸ್ ನಾನು ಎಲ್ಲಾ ಪೇರೆಂಟ್ಸ್.
ಹೇಳೋದು ಅಂದ್ರೆ, ನಿಮ್ಮ ಮಕ್ಕಳು ಏನ್ ಕಲಿತಾರೋ ಬಿಡ್ತಾರೋ that is secondary. ಮೊದ್ಲು ಏನ್ ಊಟ ಮಾಡ್ಲಿಕತ್ತಾರ, ದೇಹಕ್ಕೆ ಎಷ್ಟು ನೀರ್ ಹಾಕ್ಲಿಕತ್ತಾರ ಅನ್ನೋದ್ರ ಕಡೆ ಗಮನ ಕೊಡ್ರಿ. ಎಸ್ಪೆಷಲಿ I am not ಏನೋ ಒಂದು ಪರ್ಟಿಕ್ಯುಲರ್ ಹೆಸರು ಹೇಳ್ತಾ ಇಲ್ಲ, ವಿಪರೀತ ಕಾಂಪಿಟೇಟಿವ್ ಜಗತ್ನಲ್ಲಿ ವಿಪರೀತ ಕಾಂಪಿಟೇಷನ್, ಮಾರ್ಕ್ಸ್ ಮಾತ್ರ ಬರ್ಬೇಕು ಅನ್ನೋ ನೆಪದಲ್ಲಿ ವಾಟರ್ ಇಂಟೇಕ್ ಮ್ಯಾಕ್ಸಿಮಮ್ ಕಡಿಮೆ ಆಗ್ಯದ ಮಕ್ಕಳಿಗೆ ಮತ್ತು ಹೆಲ್ದಿ ಫುಡ್ಸ್ ಕಡಿಮೆ ಆಗ್ಯದ. ಯಾಕಂದ್ರೆ ಅವ್ರಿಗೆ ರೊಟ್ಟಿ, ಚಪಾತಿ, ಪಲ್ಯ ಹಚ್ಕೊಂಡು ತಿನ್ಲಿಕ್ಕೆ ಪುರ್ಸೊತ್ತಿಲ್ಲ. ಸಡನ್ ಆಗಿ ಬನ್ ತಿನ್ನೋದು ಅಥವಾ ಅವೇನೋ ಪಿಜ್ಜಾ, ಬರ್ಗರ್ ಇಂತಾವ್ ತಿನ್ನೋದು, ಒಟ್ಟು ಹೊಟ್ಟೆ ತುಂಬಿದ್ರೆ ಸಾಕು. ಹೊಟ್ಟೆ ತುಂಬೋದು ಇಂಪಾರ್ಟೆಂಟ್ ಅಲ್ಲ, ಆತ್ಮ ಪ್ರಸನ್ನವಾಗಿರ್ಬೇಕು. ಅವಾಗ ಮಾತ್ರ ಮೈಂಡ್ ಆಕ್ಸೆಪ್ಟ್ ಮಾಡ್ಕೊಂಡ್ರೆ ಮಾತ್ರ ಬಾಡಿ ಅದನ್ನ ಸರಿಯಾಗಿ ಡೈಜೆಷನ್ ಮಾಡ್ತದ. ಅದಕ್ಕೋಸ್ಕರ ದಯವಿಟ್ಟು ಆಹಾರ, ನಿದ್ರಾ, ನಿದ್ದಿ ಸರಿಯಾಗಿ ಮಾಡಿಸ್ಬೇಕು, ನೀರನ್ನ ಸರಿಯಾಗಿ ಕುಡಿಸ್ಬೇಕು. ಮಕ್ಕಳಿಗೆ ತೀರಾ ರೆಸ್ಟ್ ಇರ್ಲಾರ್ದಂಗ ಅಭ್ಯಾಸ ಅದನ್ನು ಮಾಡಕ್ ಹೋಗ್ಬೇಡ್ರಿ. ಆಮೇಲೆ ಬರುವಂತದ್ದು, ಮಕ್ಕಳು ಹೊರಗೆ ಎಷ್ಟು ಜನರ ಜೊತೆಗೆ ಆಟ ಆಡ್ಲಿಕ್ಕಂತಾರ ಹೇಳ್ರಿ ನೋಡ್ರಿ. No exposure to sun at all. ಹೊರಗಡೆ ನ್ಯಾಚುರಲ್ ಎಲಿಮೆಂಟ್ಸ್ಗೆ ಗಾಳಿ, ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ, ಇದ್ರ ಜೊತೆಗೆ ಆಟನೇ ಇಲ್ಲ ಮಕ್ಕಳದು. ಏನಿದ್ರು ಕಂಪ್ಯೂಟರ್ ಮುಂದೆ ಕುತ್ಕೊಂಡೆ ಆಟ ಆಡ್ತಾರೆ, ಫ್ರೆಂಡ್ಸ್ ಇಲ್ಲ, ಎಷ್ಟು ಜಲ್ದಿನ ಚಶ್ಮಾ ಬರ್ಲಿಕತ್ತಾವು. ಇವನ್ನೆಲ್ಲ ನೋಡಿದಾಗ ನಾವು ಮಕ್ಕಳ ದೇಹವನ್ನ ಫ್ರೀ ರ್ಯಾಡಿಕಲ್ಸ್ ಅನ್ನು ಉತ್ಪತ್ತಿ ಮಾಡುವಂತ ಒಂದು ಫ್ಯಾಕ್ಟರಿಯಾಗಿ ನಾವೇ ಮಾರ್ಪಾಡ್ ಮಾಡ್ಲಿಕತ್ತೇವಿ. ಅದಕ್ಕೆ ಆಂಟಿ ಆಕ್ಸಿಡೆಂಟ್ಸ್ ಹಾಕೋದೇ ಇಲ್ಲ. ಆಂಟಿ ಆಕ್ಸಿಡೆಂಟ್ಸ್ ಯಾವ ರೀತಿಯಲ್ಲಿ ಬರ್ಬೇಕು ಅಂತಂದ್ರೆ, do opposite to all these things. ಮಕ್ಕಳನ್ನ ಹೊರಗೆ ಕಳಿಸ್ರಿ, ಆಟ ಆಡ್ಲಿಕ್ಕೆ ಕಳಿಸ್ರಿ, ಸನ್ರೈಸ್ಗೆ ಎಕ್ಸ್ಪೋಸ್ ಆಗ್ಬೇಕು, ಬೇರೆಯವ್ರ ಜೊತೆ ಮಾತಾಡೋದನ್ನ ಕಲಿಬೇಕು, ಹೈಜೆನಿಕ್ ಫುಡ್ ಅನ್ನ, ಹೋಮ್ ಕುಕ್ಡ್ ಫುಡ್ ಅನ್ನ ಊಟ ಮಾಡ್ಬೇಕು, ಅಡಿಕ್ವೇಟ್ ರೆಸ್ಟ್ ಅನ್ನ ತಗೋಬೇಕು, ಅಡಿಕ್ವೇಟ್ ವಾಟರ್ ಅನ್ನ ಕುಡಿಬೇಕು, ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅನ್ನ ತಿನ್ನ ಕಲ್ಸ್ರಿ. ಈ ರೇಡಿಯೇಷನ್ಸ್ ಅನ್ನ ಬಹಳ ಸ್ಕ್ರೀನ್ ಟೈಮ್ ಕಟ್ ಆಫ್ ಮಾಡ್ರಿ. ಅದ್ರ ಜೊತೆಗೆ ನೀವು ಫಾಸ್ಟ್ ಫುಡ್ಸ್ ಅಂತೂ, ಪ್ಯಾಕೆಟ್ ಫುಡ್ಸ್ ಅಂತೂ ಮಕ್ಕಳಿಗೆ ಕೊಡ್ಲಿಕ್ಕೆ ಹೋಗ್ಬೇಡ್ರಿ. ಇವೆಲ್ಲವನ್ನು ಮಾಡಿದಾಗ ಡೆಫಿನೆಟ್ಲಿ ಮಕ್ಕಳ ಹೆಲ್ತ್ ಬಹಳ ಇಂಪ್ರೂವ್ಮೆಂಟ್ ಆಗ್ತದೆ. ಆದ್ರಿಂದ ಈ ವಿಡಿಯೋ ಇದು ಸ್ವಲ್ಪ ಲಾಂಗ್ ಆದ್ರೂ ಪರವಾಗಿಲ್ಲ, ಈ ವಿಡಿಯೋ ನೀವು ಕಂಪ್ಲೀಟ್ ಆಗಿ ನೋಡಿದ್ರೆ ಡೆಫಿನೆಟ್ಲಿ ನಿಮಗೆ ಹೆಲ್ಪ್ ಆಗ್ತದೆ. ಮತ್ತು ಈ ಸ್ವರ್ಣಪ್ರಾಶನ ಬಹಳ ಮಹತ್ವದಿರೋದ್ರಿಂದ ಇದನ್ನ ನೀವು ಹುಟ್ಟಿದ ಮಗುವಿನಿಂದ ಹಿಡ್ಕೊಂಡು, ಅದಕ್ಕೆ ನಮ್ಮ ಆಯುರ್ವೇದದಲ್ಲಿ ಕಶ್ಯಪಾಚಾರ್ಯರು ಎಷ್ಟು ನೀಟಾಗಿ ಹೇಳಾರಂದ್ರೆ, ಇದನ್ನು ಕೊಡೋದ್ರಿಂದ ಆ ಮಕ್ಕಳಲ್ಲಿ ಮೇಧಾವಿಗಳಾಗ್ತವೆ, ಬಲವರ್ಧನೆ ಆಗ್ತದೆ, ಆಯುಷ್ಯ ವರ್ಧನೆ ಆಗ್ತದೆ, ವೃಷ ಅಂದ್ರೆ ವಾಜೀಕರಣ, ಎಲ್ಲಾ ರೀತಿಯಲ್ಲೂ ಮಕ್ಕಳು ಪೊಟೆಂಟ್ ಆಗಿ ಬೆಳೀತಾರೆ. ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ಯಾರ. ಇವೆಲ್ಲಾ ಸೈಂಟಿಫಿಕ್ ನಾಲೆಜ್ ಅವ್ರಿಗೆ ಇತ್ತು. ಅದಕ್ಕೋಸ್ಕರ ಅವ್ರಿಗೂ ಒಂದು ನಮಸ್ತೆ ನಮಸ್ಕಾರಗಳನ್ನ ತಿಳಿಸ್ತಾ ನಾನು ಇದನ್ನ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ನಮ್ಮಲ್ಲಿ ಸ್ವರ್ಣಪ್ರಾಶನವನ್ನು ಹಾಕ್ಸಿರಿ ಅವರು ನಿಮ್ಮ ಅಕ್ಕಪಕ್ಕದವ್ರಿಗೆ ಹೇಳ್ರಿ. ಮಕ್ಕಳಿಗೆ ಮಾಡುವಂತ ಒಂದು ದೊಡ್ಡ ಉಪಯೋಗ ಇದು. ಮತ್ತು ದೈ ಇದ್ರ ಜೊತೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಅಂದ್ರೆ, ದಯವಿಟ್ಟು ಎಲ್ಲೋ ಒಂದು ಐವತ್ತು ರೂಪಾಯಿಗೆ ನಿಮಗೆ ಸ್ವರ್ಣ ಪ್ರಾಶನ ಹಾಕಿಸ್ತಾರಂದ್ರೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಗೊತ್ತಿದೆ ಸ್ವರ್ಣದ ರೇಟ್ ಎಷ್ಟಿದೆ, ಗೋಲ್ಡ್ ರೇಟ್ ಎಷ್ಟಿದೆ. ಐವತ್ತು ರೂಪಾಯಿಗೆ ಎಲ್ಲೂ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಸ್ಟ್ಯಾಂಡರ್ಡ್ ಗೋಲ್ಡ್ ಇರ್ಬೇಕು, ಬರೀ ಗೋಲ್ಡ್ ಭಸ್ಮವನ್ನು ಹಾಕ್ಲಿಕ್ಕೆ ಬರಂಗಿಲ್ಲ. ಅದ್ರ ಜೊತೆಗೆ ನಾವು ಕೆಲವೊಂದು ಮೆಡಿಕೇಶನ್ಸ್ ಅನ್ನ ಹಾಕಿ ಸೇರಿಸಿ ಅದನ್ನ ನಾವು ಮಕ್ಕಳಿಗೆ ಅಡ್ಮಿನಿಸ್ಟರ್ ಮಾಡ್ತೀವಿ.
ಈ ಈ ರೀತಿಯಾಗಿ ಅಥೆಂಟಿಕ್ ಆದಂತಹ ಯಾರಾದ್ರೂ ಸ್ವರ್ಣಪ್ರಾಶನ ಮಾಡ್ತಾ ಇದ್ರೆ ದಯವಿಟ್ಟು ಹೋಗಿ ಮಾಡಿಸ್ಕೊಡ್ರಿ. ನಮ್ಮ ಹತ್ರ ಬೇಕಾದ್ರೂ ಬರ್ಬೋದು. ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಹೆಲ್ತ್ ಡೆವಲಪ್ಮೆಂಟ್ ಆಗ್ಲಿಕ್ಕೆ ಎಲ್ಲರೂ ಕೈ ಜೋಡಿಸೋಣ. I wish everyone all the.